ಕರ್ನಾಟಕ ಸಂಘದ ವತಿಯಿಂದ ಕಾನೂನು ಸೇವಾ, ಕೃಷಿ, ವೈದ್ಯಕೀಯ ಸೇವಾ ಮತ್ತು ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಡಿಸೆಂಬರ್ ಎಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕೆವಿ ಶಂಕರಗೌಡ ರೈತ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಶಸ್ತಿ ಪುರಸ್ಕೃತರಿಗೆ ನ್ಯಾಯಮೂರ್ತಿ ಟಿಜಿ ಶಿವಶಂಕರೇಗೌಡ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅಧ್ಯಕ್ಷತೆ ವಹಿಸುವರು. ವಿಶ್ರಾಂತ ಪ್ರಾಂಶುಪಾಲ ಡಾಕ್ಟರ್ ಮ ರಾಮಕೃಷ್ಣ ಅಭಿನಂದನಾ ನುಡಿಗಳನ್ನಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಕನಕಪುರದ ರೂರಲ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಎಚ್ ಕೆ ಶ್ರೀಕಂಠ ಭಾಗವಹಿಸುವರು. ಪ್ರಭಾವತಿ ಹನುಮೇಗೌಡ ಉಪಸ್ಥಿತರಿರುವರು ಅಂತ ವಿವರಿಸಿದರು.
ಕೆ ವಿ ಶಂಕರಗೌಡ ರೈತ ಸಭಾಂಗಣ ರೈತ ಸಭಾಂಗಣದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇಟ್ಕೊಂಡಿದ್ದೀವಿ. ಇದರಲ್ಲಿ ಭಾಳ ಮುಖ್ಯವಾಗಿ ನಮ್ಮ ಹಿರಿಯ ವಕೀಲರಾಗಿದ್ದಂಥ ಎಚ್ ಹನುಮೇಗೌಡರ ಕುಟುಂಬ ವರ್ಗ, ಅಂದರೆ ಅವರ ಮಗ ಅನಿಲ್ ಕುಮಾರ್ ನನ್ನ ಜೊತೆಯಲ್ಲಿದ್ದಾನೆ. ಅವರು ಮೂರು ಪ್ರಶಸ್ತಿಗಳನ್ನು ಸ್ಥಾಪನೆ ಮಾಡಿದ್ದಾರೆ ಕರ್ನಾಟಕ ಸಂಘದಲ್ಲಿ. ಒಂದು ಅವರ ತಂದೆಯ ತಂದೆ ತಾಯಿಗಳ ಹೆಸರಿನಲ್ಲಿ ಕಾನೂನು ಸೇವಾ ಪ್ರಶಸ್ತಿ ಅಂಥೇಳಿ ಕಳೆದ ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ. ಹಾಗೆಯೇ ಅವರ ತಾತನ ಹೆಸರಿನಲ್ಲಿ ಎಮ್ ಎಲ್ ಸುಬ್ಬಣ್ಣ ಅಂಥೇಳಿ ಅವರ ತಾತ, ಮತ್ತು ಅವರ ತಾತ ಹಿಂದೆ ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಆಗಿದ್ದರು ಭಾಳ ಹಿಂದೆ. ಅವರು ಗಂಜಾಮ್ನವರವರು. ಅವರ ತನ್ನ ತಾತನ ಹೆಸರಿನಲ್ಲಿ, ಅಜ್ಜಿ ತಾತನ ಹೆಸರಿನಲ್ಲಿ ಒಂದು ಕೃಷಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಈ ವರ್ಷದಿಂದ ಅವರ ಭಾವ ಮತ್ತು ತಂಗಿ, ನಮ್ಮ ವೀಣಾ ಮತ್ತು ನಿಮಗೆಲ್ಲ ಗೊತ್ತಿರೋ ಡಾಕ್ಟರ್ ಮಂಚಯ್ಯ, ಅವರು ಇಬ್ಬರೂ ತೀರ್ಕೊಂಡದ್ದು ತಮಗೆ ಗೊತ್ತಿದೆ, ಇಬ್ಬರು ಕೂಡ ಕ್ಯಾನ್ಸರ್ ಆಗಿ. ಅವರ ಹೆಸರಿನಲ್ಲಿ ಒಂದು ವೈದ್ಯಕೀಯ ಪ್ರಶಸ್ತಿಯನ್ನು ಈ ವರ್ಷದಿಂದ ಸ್ಥಾಪನೆ ಮಾಡಿದ್ದಾರೆ. ಈ ಪ್ರಶಸ್ತಿಯ ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿಗಳು, ತಲಾ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತು ಇಪ್ಪತ್ತು ನಲವತ್ತು ಅರವತ್ತು ಸಾವಿರ ರೂಪಾಯಿ ಅವ್ರು ಕೊಡ್ತಾಯಿದ್ದಾರೆ, ಆ ಫ್ಯಾಮಿಲಿಯವ್ರು ಕೊಡ್ತಾಯಿದ್ದಾರೆ. ಮತ್ತು ಅದನ್ನು ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಇದು ಎರಡನೇ ವರ್ಷದ್ದು. ಅದರ ಜೊತೆಗೆ ಕಳೆದ ವರ್ಷ ನಮ್ಮ ಹೊಂಬೇಗೌಡ ಅಲ್ಲ ಎಮ್ ಎಲ್ ಸುಬ್ಬಣ್ಣ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಎಚ್ ಕೆ ಶ್ರೀಕಂಠು ಅಂಥೇಳಿ ಕನಕಪುರ ರೂರಲ್ ಕಾಲೇಜಿನ ಅಧ್ಯಕ್ಷರು, ಅವನು ಒಳ್ಳೆಯ ಪ್ರಗತಿಪರ ರೈತ, ಒಳ್ಳೆ ಹಾರ್ಟಿಕಲ್ಚರ್ ಒಂದು ನೂರು ಎಕರೆಯಲ್ಲಿ ಹಾರ್ಟಿಕಲ್ಚರ್ ಇದನ್ನೇ ಫಾರ್ಮೇ ಸ್ಟಾರ್ಟ್ ಮಾಡಿದ್ದಾನೆ ಅವರು. ಅವರು ಕೊಟ್ಟಾಗ ಅವರೇನು ಮಾಡಿದ್ರು, ಆ ಇಪ್ಪತ್ತು ಸಾವಿರ ರೂಪಾಯಿಗೆ ಸೇರಿಸಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿನ ಎರಡು ಲಕ್ಷ ರೂಪಾಯಿನ ನಮಗೆ ನಮ್ಮಲ್ಲಿ ಅದನ್ನು ದತ್ತಿಯಾಗಿಟ್ಟು ಪ್ರಶಸ್ತಿಯನ್ನು ಪ್ರತಿ ವರ್ಷ ಒಬ್ಬ ಕೃಷಿಕನ ಕೊಡಿ ಅಂತ ಅವರು ಮಾಡಿದರು. ಅದ್ರ ಜೊತೆಗೆ ಡಾಕ್ಟರ್ ಶಿವರಾಮಯ್ಯ ಅಂತೇಳ್ಬಿಟ್ಟು ಡಿ ಎಚ್ ಒ ಆಗಿದ್ದರು ಬೂದ್ನೂರಿನವರು.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಎಚ್ ಅನಿಲ್ ಕುಮಾರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಹರೀಶ್ ಕುಮಾರ್, ಕಾರ್ಯದರ್ಶಿ ಸೋಮಶೇಖರ್, ನಿರ್ದೇಶಕ ನಾಗಪ್ಪ ಹಾಜರಿದ್ದರು.